ತುಂಬ ಅಂದರೆ ತುಂಬಾ ಹೋಗ್ತಿತ್ತು ವೈಟ್ ಡಿಸ್ಚಾರ್ಜ್ ನನಗೆ. ಬಂದು ಇಲ್ಲಿ ಸಬ್ ಶಿಲ್ಬೆ ಹತ್ರ ಪ್ರೇಯರ್ ಮಾಡಿಕೊಂಡೆ ನಾನು. ದೇವರೇ, ಇವತ್ತು ನಾನು ಬಂದಿದ್ದೀನಿ, ಇದು ಗುಣವಾಗಲೇಬೇಕು ನನಗೆ. ನಾನು ಎಲ್ಲೆಲ್ಲೋ ಹೋಗಿ ಹಾಸ್ಪಿಟ್ಲಿಗೆಲ್ಲ ಹೋಗಿದ್ದೀನಿ, ಗುಣ ಆಗ್ತಿಲ್ಲ ನನಗೆ. ಇಲ್ಲಿ ಬಂದಮೇಲೆ ನಂಗೆ ಗುಣವಾ ಗುಣವಾಗೇ ನಾನು ಹೋಗಬೇಕು ಅಂತೇಳಿ. ಮತ್ತು ಅಪ್ಪ ಎಲ್ಲ ಎಲ್ಲ ಪ್ರೇಯರ್ ಆದಮೇಲೆಲ್ಲ ಹೇಳಿದ್ರು ವಾಕ್ಯದಲ್ಲಿ, ಯಾರ್ಯಾರಿಗೆ ವೈಟ್ ಡಿಸ್ಚಾರ್ಜ್ ಹೋಗಿದೆಯಾ ಎಲ್ಲ ಗುಣವಾಗಲಿ ಅಂತೇಳಿ. ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಮತ್ತು ಅವತ್ತೇ ಲಾಸ್ಟು, ಇದುವರೆಗೂ ಏನು ನಂಗೆ ಅಂಥ ಪ್ರಾಬ್ಲಮ್ಮೇ ಇಲ್ಲ, ನಾನು ಚೆನ್ನಾಗಿದ್ದೀನಿ. ಅವರೆಲ್ಲ ಹೇಳ್ಕೊಳ್ತಿದ್ರು, ಇವ್ರಿಗೆ ಮತ್ತೆ ಹೆಣ್ಮಗುನೇ ಆಗಬೇಕು, ಹೆಣ್ಮಗುನೇ ಆಗಬೇಕು ಅಂತೇಳಿ ತುಂಬ ಜನ ಹೇಳ್ಕೊಂಡ್ರು. ದೇವ್ರನ್ನ ಹಠ ಮಾಡಿದೆ, ದೇವ್ರ ಗಂಡು ಮಗು ಆದರೆ ನಿನ್ನ ಸೇವೆಗೆ ಕಳಿಸ್ತೀನಿ, ನನಗೆ ಗಂಡು ಮಗು ಬೇಕೇ ಬೇಕು ಅಂತೇಳಿ.
ಆಮೇನ್. ಹಾ,
ಅಲ್ಲಿ ಹೋದರೆ ಬ್ಲಡ್ ಇಲ್ಲ, ಬ್ಲಡ್ ಹಾಕಲೇಬೇಕು, ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಬ್ಲಡ್ ಹೋಗುತ್ತೆ, ಬ್ಲಡ್ ಅರೇಂಜ್ ಮಾಡಿ ಅಂದರು. ಮತ್ತು ಬ್ಲಡ್ ತಂದೆ ಒಂದು ಒಂದು ಗಂಟೆ ಒಂದೂವರೆ ಗಂಟೆ ಆದ್ರೂ ಬ್ಲೀಡಿಂಗೇ ಹೋಗಿಲ್ಲ ನನಗೆ. ದೇವ್ರು ತುಂಬ ಅದ್ಭುತವಾಗಿ ನಡೆಸ್ರು. ಇಮ್ಮಿಡಿಯೇಟ್ಲಿ ಬ್ಲಡ್ ಬ್ಲಡ್ ಹೋಗುತ್ತೆ ನಿಮಗೆ, ಬ್ಲೀಡಿಂಗ್ ಹೋಗುತ್ತೆ, ನಿಮ್ಮ ಉಳಿಯೋ ಚಾನ್ಸಸ್ಸೇ ಇಲ್ಲ ಅಂದರೆ ಒಬ್ಬ ಒಬ್ಬರು ಡಾಕ್ಟ್ರು, ಮೂರನೇ ಸಿಸರಿಂಗ್ ಇದು, ಇಬ್ಬರು ಹೆಣ್ಮಕ್ಳಿದ್ದಾರೆ, ಮತ್ತೆ ಏನಕ್ಕೆ ಬೇಕಿತ್ತು ನಿಮ್ಮ ಗಂಡು ಮಗು ಅಂತ ಬೈದರು ಡಾಕ್ಟ್ರು ಕೂಡ ನಮಗೆ.
ಸ್ತೋತ್ರಪ್ಪ. ಹ್ಮ್ ಹ್ಮ್
ಇದು ಮೂರನೇ ಸಿಸರಿಂಗ್ ಬೇಕಿತ್ತಾ ಅಂತೇಳಿ, ಇದು ಮೂರನೇದು ಏನಾಗುತ್ತೋ ಹೇಳೋಕ್ಕಾಗಲ್ಲ, ಬ್ಲೀಡಿಂಗ್ ಜಾಸ್ತಿ.
ಹ್ಮ್ ಡಾಕ್ಟ್ರಿಗೆ ಡೌಟು.
ಹೌದು. ಮತ್ತೆ ಸಿಸರಿಂಗ್ ಮಾಡಿ ಒಂದು ಗಂಟೆ ಒಂದೂವರೆ ಗಂಟೆ ಆದ್ರೂ ಬ್ಲೀಡಿಂಗೇ ಹೋಗಿಲ್ಲ ನನಗೆ.
ಹಾ.
ಆ ಡಾಕ್ಟ್ರೆಲ್ಲ ಆಶ್ಚರ್ಯಪಟ್ಟರು, ಇದು ಬ್ಲೀಡಿಂಗ್ ಹೋಗುತ್ತೆ ಅಂತ ಹೇಳಿದ್ರು, ನಿಮ್ಗೆ ಹೋಗಿಲ್ವಲ್ಲ, ನೀವೇನಾ ಆ ಪೇಷೆಂಟು ಅಂತ ಹೇಳಿದ್ರು. ಹೌದು ಅಂತ ಹೇಳಿದೆ. ಮತ್ತು ನನಗೆ ತುಂಬ ಅದ್ಭುತಕರವಾಗಿಯೇ ನಡೆಸಿದ್ರು ದೇವರು, ಒಳ್ಳೆ ಗಂಡು ಮಗು ಕೊಟ್ಟರು. ನಮ್ಮ ಕುಟುಂಬ ತುಂಬ ಒಳ್ಳೆ ಚೆನ್ನಾಗಿ ನಡೀತಿದೆ, ಎಲ್ಲರಿಗೂ ನಾವು ಸಾಕ್ಷಿಯಾಗಿರ್ತೀವಿ. ನನಗೆ ತುಂಬ ಪ್ರಾಬ್ಲಮ್ ಇತ್ತು, ತುಂಬ ಅಂದರೆ ತುಂಬಾ ಹೋಗ್ತಿತ್ತು ವೈಟ್ ಡಿಸ್ಚಾರ್ಜ್ ನನಗೆ. ಬಂದು ಇಲ್ಲಿ ಸಬ್ ಶಿಲ್ಬೆ ಹತ್ರ ಪ್ರೇಯರ್ ಮಾಡಿಕೊಂಡೆ ನಾನು. ದೇವರೇ, ಇವತ್ತು ನಾನು ಬಂದಿದ್ದೀನಿ, ಇದು ಗುಣವಾಗಲೇಬೇಕು ನನಗೆ. ನಾನು ಎಲ್ಲೆಲ್ಲೋ ಹೋಗಿ ಹಾಸ್ಪಿಟ್ಲಿಗೆಲ್ಲ ಹೋಗಿದ್ದೀನಿ, ಗುಣ ಆಗ್ತಿಲ್ಲ ನನಗೆ. ಇಲ್ಲಿ ಬಂದಮೇಲೆ ನಂಗೆ ಗುಣವಾ ಗುಣವಾಗೇ ನಾನು ಹೋಗಬೇಕು ಅಂತೇಳಿ. ಮತ್ತು ಅಪ್ಪ ಎಲ್ಲ ಎಲ್ಲ ಪ್ರೇಯರ್ ಆದಮೇಲೆಲ್ಲ ಹೇಳಿದ್ರು ವಾಕ್ಯದಲ್ಲಿ, ಯಾರ್ಯಾರಿಗೆ ವೈಟ್ ಡಿಸ್ಚಾರ್ಜ್ ಹೋಗಿದೆಯಾ ಎಲ್ಲ ಗುಣವಾಗಲಿ ಅಂತೇಳಿ. ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಮತ್ತು ಅವತ್ತೇ ಲಾಸ್ಟು, ಇದುವರೆಗೂ ಏನು ನಂಗೆ ಅಂಥ ಪ್ರಾಬ್ಲಮ್ಮೇ ಇಲ್ಲ, ನಾನು ಚೆನ್ನಾಗಿದ್ದೀನಿ. ಮತ್ತು ಇಲ್ಲಿ
ಹಾಲೆಲೂಯ.
Praise the Lord. Thank you, Jesus.
ಮತ್ತು ಇಲ್ಲಿ ಬಂದಮೇಲೆ ನನಗೆ ಗಂಡು ಮಗು ಬೇಕು ಅಂತೇಳಿ ಹಠ ಮಾಡಿದೆ ನಾನು.
Hallelujah.
ಶಿಲ್ಬೆ ಹತ್ರ ಪ್ರೇಯರ್ ಮಾಡಿಕೊಂಡೆ ನಾನು. ಪ್ರೇ
ಶಿಲ್ಬೆ ಅಲ್ಲಿ ಹೋಗಿ ಕೂತ್ಕೊಂಡು ಪ್ರಾರ್ಥನೆ ಮಾಡಿದ್ರಾ?
ಹೌದು,
ನೋಡಿ, ಹಾಂ, ಅನ್ನಾಳು ಹೇಗೆ ಶಿಲೋ ಹತ್ರ ಹೋಗಿ ಅಲ್ಲಿ ಹೋಗಿ ದೇವ್ರ ಸನ್ನಿಧಾನದಲ್ಲಿ ದೇವರೇ ನನಗೊಂದು ಗಂಡು ಮಗು ಕೊಟ್ಟರೆ ಅದು ನಿನ್ನ ಸೇವೆ ಕೊಡ್ತೀನಿ ಅಂತ ಹರಕೆ ಮಾಡ್ಕೊಂಡ್ಲು.
ಹೌದು, ನೀನು ಆಲಯಕ್ಕೆ ಕೊಡ್ತೇನೆ. Amen.
ದೇವರ ಹರಕೆನ ಕೇಳಿದ್ರು. ಇವತ್ತು ನೋಡಿ, ಈ ತಾಯಿ ಹರಕೆನ ಶಿಲ್ಬೆದಲ್ಲಿ ಏಸಪ್ಪನ ಪಾದದಲ್ಲಿ ಕೇಳಿದ್ದಾರೆ.
Amen. Hallelujah.
ದೇವರದನ್ನ ಕೇಳಿದ್ದಾರೆ. next Next time ಏನಾಯ್ತು?
Praise the Lord. Hallelujah.
ಹಾಂ,
ಅವರೆಲ್ಲ ಹೇಳ್ಕೊಳ್ತಿದ್ರು ಇವ್ರಿಗೆ ಮತ್ತೆ ಹೆಣ್ಮಗುನೇ ಆಗಬೇಕು, ಹೆಣ್ಮಗುನೇ ಆಗಬೇಕು ಅಂತೇಳಿ ತುಂಬ ಜನ ಹೇಳ್ಕೊಂಡ್ರು. ದೇವ್ರನ್ನ ಹಠ ಮಾಡಿದೆ, ದೇವ್ರನ್ನ ಗಂಡು ಮಗು ಆದರೆ ನಿನ್ನ ಸೇವೆಗೆ ಕಳಿಸ್ತೀನಿ, ನನಗೆ ಗಂಡು ಮಗು ಬೇಕೇ ಬೇಕು ಅಂತೇಳಿ.
ಆಮೇ. ಹಾಂ,
ದೇವರು ಅದ್ಭುತಕರವಾಗಿ ನಂಗೆ ಕೊಟ್ಟರು ಗಂಡು ಮಗುನ. ಡಿಲ್ವರಿ ಟೈಮಲ್ಲೂ ಅಷ್ಟೇ, ಇಲ್ಲ ಗೌರಿಬಿದನೂರಲ್ಲಿ ಹೋದ್ವಿ, ಗೌರಿಬಿದನೂರಲ್ಲಿ ಆಗಲ್ಲ, ನೀವು ಬೇರೆ ಕಡೆ ರೆಫರ್ ಮಾಡ್ತೀವಿ ಅಂದರು. ಅಲ್ಲಿ ಹೋದರೆ ಬ್ಲಡ್ ಇಲ್ಲ, ಬ್ಲಡ್ ಹಾಕಲೇಬೇಕು, ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಬ್ಲಡ್ ಹೋಗುತ್ತೆ, ಬ್ಲಡ್ ಅರೇಂಜ್ ಮಾಡಿ ಅಂದರು. ಮತ್ತು ಬ್ಲಡ್ ತಂದೆ ಒಂದು ಒಂದು ಗಂಟೆ ಒಂದೂವರೆ ಗಂಟೆ ಆದ್ರೂ ಬ್ಲೀಡಿಂಗೇ ಹೋಗಿಲ್ಲ ನನಗೆ. ದೇವ್ರು ತುಂಬ ಅದ್ಭುತವಾಗಿ ನಡೆಸ್ರು. ಇಮ್ಮಿಡಿಯೇಟ್ಲಿ ಬ್ಲಡ್ ಬ್ಲಡ್ ಹೋಗುತ್ತೆ, ನಿಮಗೆ ಬ್ಲೀಡಿಂಗ್ ಹೋಗುತ್ತೆ, ನಿಮ್ಮ ಉಳಿಯೋ ಚಾನ್ಸಸ್ಸೇ ಇಲ್ಲ ಅಂದರೆ ಒಬ್ಬ ಒಬ್ಬರು ಡಾಕ್ಟ್ರು, ಮೂರನೇ ಸಿಸರಿಂಗ್ ಇದು, ಇಬ್ಬರು ಹೆಣ್ಮಕ್ಳಿದ್ದಾರೆ, ಮತ್ತೆ ಏನಕ್ಕೆ ಬೇಕಿತ್ತು ನಿಮ್ಮ ಗಂಡು ಮಗು ಅಂತ ಬೈದರು ಡಾಕ್ಟ್ರು ಕೂಡ ನಮಗೆ.
ಸೋತ್ರಪ್ಪ. ಹ್ಞೂ ಹ್ಞೂ
ಇದು ಮೂರನೇ ಸಿಸರಿಂಗ್ ಬೇಕಿತ್ತಾ ಅಂತೇಳಿ, ಇದು ಮೂರನೇದು ಏನಾಗುತ್ತೋ ಹೇಳೋಕ್ಕಾಗಲ್ಲ, ಬ್ಲೀಡಿಂಗ್ ಜಾಸ್ತಿ.
ಹ್ಞೂ ಡಾಕ್ಟ್ರಿಗೆ ಡೌಟು, ಎಮ್ ಬಿ ಬಿ ಎಸ್ ಓದಿ ಹಾಂ ಬ್ಲೀಡಿಂಗ್ ಆಗತ್ತೆ, ಇದು ಯಾಕೆ ಮಗು ಬೇಕಾಗಿತ್ತಾ, ಮೂರನೇದು ಸಿಸರಿಂಗ್ ಆಗತ್ತೆ
ಹೌದು,
Question
ಅಂತ ದೇವರು ಆ ಡಾಕ್ಟ್ರ್ ಹೇಳ್ಬಿಟ್ರಾ?
ಮೊದಲು ಎರಡು ಎರಡು ಸಿಸರಿಂಗೆ ಸಿಸರಿಂಗ್, ಮೂರನೇದು ಇದಾಗಲ್ಲ ಅಂತಲೇ ಹೇಳಿದ್ರು ಡಾಕ್ಟ್ರು.
ಎರಡು ಸಿಸರಿಂಗು ಹಾಂ ಆಗಲ್ಲ ಅಂತ ಹೇಳ್ತಾರೆ. ಅದು ಅವ್ರು ಎಮ್ ಬಿ ಬಿ ಎಸ್ ಹೇಳತ್ತದು. ಅದು ಅಪ್ಪು ಡಾಕ್ಟ್ರ್ ಹೇಳ್ತಾರೆ ನಾರ್ಮಲ್ ಆಗತ್ತೆ ಅಂತ ಹೇಳ್ತಾರೆ.
ಹಾಗೆ ಆಗುತ್ತೆ. ಆಮೇನ್. ಹಲ್ಲೆಲೂಯಾ.
ಅದ್ಭುತ, ಅದು ಬ್ಲೆಸ್ಸಿಂಗ್ ಆಗತ್ತೆ.
ಆಮೇನ್.
The blessing of the Lord will make you rich. ಯೆಹೋವನ ಆಶೀರ್ವಾದ ನಿಮ್ಮನ್ನ ಭಾಗ್ಯವಂತರನ್ನಾಗಿ ಮಾಡುತ್ತೆ.
ಭಾಗ್ಯದಾಯಕ. ಆಮೇನ್. ಹಲ್ಲೆಲೂಯಾ.
ಹಾ, ಡಾಕ್ಟರ್ ಆ ಥರ ಹೇಳಿದ ತಕ್ಷಣ ನೀವೇನು ಹೇಳಿದ್ರಿ?
ಮತ್ತು ನನಗೆ ನಂಬಿಕೆ ಇತ್ತು ಏನೂ ಆಗಲ್ಲ ಅಂತೇಳಿ. ಯಾಕೆಂದರೆ ನಾವು ಸಭೆಗೆ ಹೋಗೋ ಜನ, ನಾವು ಎಲ್ಲರಂಗೆ ಕುಂದು ಹೋದರೆ ನಮಗೂ ಅವ್ರಿಗೆ ವ್ಯತ್ಯಾಸನೇ ಇರೋಲ್ಲ.
ಹ್ಞೂ
ಅದಕ್ಕೆ ನಂಗೆ ಧೈರ್ಯವಾಗಿದೆ, ಏನೂ ಆಗಲ್ಲ ಬಿಡು ಅಂತೇಳಿ. ಅಲ್ಲೋದ್ಮೇಲೆ ಬ್ಲೀಡಿಂಗ್ ತುಂಬ ಹೋಗುತ್ತೆ, ಏನಾಗುತ್ತೋ ನಿಮಗೆ ಬಿಟ್ಟಿದ್ದು ಅಂತ ಡಾಕ್ಟ್ರು ಹೇಳಿದ್ರು.
ಹ್ಞೂ
ಮತ್ತು ಸಿಸರಿಂಗ್ ಮಾಡಿ ಒಂದು ಗಂಟೆ ಒಂದೂವರೆ ಗಂಟೆ ಆದ್ರೂ ಬ್ಲೀಡಿಂಗೇ ಹೋಗಿಲ್ಲ ನನಗೆ.
ಹಾಂ.
ಆ ಡಾಕ್ಟ್ರೆಲ್ಲ ಆಶ್ಚರ್ಯಪಟ್ಟರು, ಇದು ಬ್ಲೀಡಿಂಗ್ ಹೋಗುತ್ತೆ ಅಂತ ಹೇಳಿದ್ರು, ನಿಮ್ಗೆ ಹೋಗಿಲ್ವಲ್ಲ, ನೀವೇನಾ ಆ ಪೇಷೆಂಟು ಅಂತ ಹೇಳಿದ್ರು. ಹೌದು ಅಂತ ಹೇಳಿದೆ. ಮತ್ತು ನನಗೆ ತುಂಬ ಅದ್ಭುತಕರವಾಗಿಯೇ ನಡೆಸಿದ್ರು ದೇವರು, ಗ ಒಳ್ಳೆ ಗಂಡು ಮಗು ಕೊಟ್ಟರು. ನಮ್ಮ ಕುಟುಂಬ ತುಂಬ ಒಳ್ಳೆ ಚೆನ್ನಾಗಿ ನಡೀತಿದೆ, ಎಲ್ಲರಿಗೂ ನಾವು ಸಾಕ್ಷಿಯಾಗಿರ್ತೀವಿ.
ಅಪ್ಪ ಹತ್ರ ಹೋದ್ರೆ ಮಾತ್ರ ಗುಣ ಆಗುತ್ತೆ, ಏಸಪ್ಪ ಮಾತ್ರ ಕೊಡ್ತಾನೆ ಅಂತೇಳಿ ನಾವು ನಂಬಿಕೆಯಿಂದ ಇಲ್ಲಿ ಬಂದು ಅಪ್ಪಗೂ ಅಮ್ಮಗೂ ಹೇಳಿದಾಗ, ನೀವು ಹರಕೆ ಮಾಡಿ ಅಲ್ಲಿ ಹೋಗ್ಬಿಟ್ಟು ಕಾಣಿಕೆ ಹಾಕಿ ಹರಕೆ ಮಾಡಿ ಅಂತ ಹೇಳಿದ್ರು.
ಆಮೇನ್. ಸ್ತೋತ್ರ. ಹಲ್ಲೆಲೂಯಾ.
ಸೊ ಹರಕೆ ಮಾಡಿ ಹೋದ್ವಿ. ಹರಕೆ ಮಾಡಿ ಹೋಗ್ತಿದ್ದಂಗೆನೆ ಪ್ರೆಗ್ನೆನ್ಸಿ ಆದರು. ಸೊ ಆಗ ಅಪ್ಪ ಅವ್ರಿಗೂ ಫೋನ್ ಮಾಡಿದೆ. ಅವತ್ತು ಡೆಲಿವರಿಗೆ ಹೋಗ್ಬೇಕು ಇನ್ನು ಎರಡು ದಿವಸ ಅಂದಾಗ ಅಪ್ಪ ಅವ್ರಿಗೂ ಫೋನ್ ಮಾಡಿದೆ. ಹೋಗಿಯಪ್ಪ, ನಾರ್ಮಲಾಗಿ ಚೆನ್ನಾಗಿ ಆಗುತ್ತೆ ಹೋಗಿ ಅಂತ ಹೇಳಿದ್ರು. ದೇವರು ಕಾರ್ಯ ಮಾಡ್ತಾನೆ ಹೋಗಿ ಅಂತೇಳಿ. ಹಾಗಾಗಿ ದೇವರು ಅದ್ಭುತವಾಗಿ ಒಂದು ಗಂಡು ಮಗುವನ್ನು ಕೊಟ್ಟರು.
Amen. Hallelujah. Praise the Lord. Thank you, Jesus.
So ಜನವರಿಯಲ್ಲಿ ಅಮ್ಮ ಅವ್ರು ಕಾನ್ ಕಾಲ್ ಮಾಡಿದ್ದೆ, ಇದು ಆಗುತ್ತೆ ಅಂತೇಳಿ ಅಮ್ಮ ಅವರು ಪ್ರಾರ್ಥನೆ ಮಾಡಿದ್ರು. ಹಾಗಾಗಿ ಎಲ್ ಐ ಸಿಯಿಂದ ನಲ್ವತ್ತು ಸಾವಿರ ರೂಪಾಯಿ ನನಗೆ ಪ್ರಾಫಿಟ್ ಆಯಿತು.
Amen. Hallelujah.
ಬರಿಗೈಲಿ ಬಂದಂಥ ಕುಟುಂಬ. ಆದರೆ ಇವತ್ತು ನೋಡಿ, ದೇವರು ಅವ್ರ ಕುಟುಂಬದಲ್ಲಿ ಅವ್ರು ನೆನೆಸೋದಕ್ಕಿಂತಲೂ ಬೇಡೋದಕ್ಕಿಂತಲೂ ಅತ್ಯಧಿಕವಾಗಿ ದೇವರು ಅದನ್ನು ಮಾರ್ಪಡಿಸಿಕೊಟ್ಟಿದ್ದಾರೆ.
Amen. Hallelujah.
ಆ ಪರ್ ಕರ್ತನಿಗೆ ಯಾವ ರೀತಿ ನಾವು ಕೃತಜ್ಞತೆ ಕೊಡೋದಕ್ಕೆ ಸಾಧ್ಯ? ಇವತ್ತು ಆದಂಥ ಮಗುವನ್ನು ದೇವ್ರ ಸನ್ನಿಧಾನಕ್ಕೆ ಮತ್ತೆ ತಂದಿದ್ದಾರೆ. ತಂದು ದೇವರೇ, ಆ ಮಗುಗೆ ನೀನು ಆಶೀರ್ವಾದ ಮಾಡು. ಇವತ್ತು ಅವ್ರ ಕುಟುಂಬನ ದೇವರು ಆಶೀರ್ವಾದ ಮಾಡ್ತಾರೆ.